ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇದ್ದೀನಿ. ಹಾಗೆ ಪುಬ್ಬ ನಕ್ಷತ್ರ, ಈ ಸಿಂಹ ರಾಶಿಯ ಎರಡನೇ ನಕ್ಷತ್ರ ಆದಂತಹ ಪುಬ್ಬ ನಕ್ಷತ್ರದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಯೋಗವನ್ನ, ನಿಮ್ಮ ಅದೃಷ್ಟವನ್ನ, ಮತ್ತೆ ನಿಮ್ಮ ಹೆಲ್ತ್ ಏನಿದೆ, ನೀವು ಹೇಗಿರ್ತೀರಿ, ಅದಕ್ಕೆ ನಿಮ್ಮ ಹೆಲ್ತ್ಗೋಸ್ಕರನು ನಾನ್ ನಿಮ್ಗೆ ಕ್ರಿಸ್ಟಲ್ ಮತ್ತೆ ಬ್ರೇಸ್ಲೆಟ್ ಮುಖಾಂತರ ಪರಿಹಾರವನ್ನು ಕೂಡ ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದರಿಂದ ನೀವು ಒಂದು ಪಾಸಿಟಿವ್ ಇರ್ಬೋದು, ಒಂದು ರಿಚ್ ಇರ್ಬೋದು, ನಿಮ್ಮ ಒಂದು ಏನ್ ಕೆರಿಯರ್ನ ರೂಪಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುವಂತಹ ಒಂದು ಅತ್ಯುತ್ತಮವಾದಂತಹ ಒಂದು ಸ್ಟೋನ್ ಅನ್ನ ಕೂಡ ಕೊಡ್ತಾ ಇದ್ದೀನಿ. ಅಂದ್ರೆ ಪರ್ಟಿಕ್ಯುಲರ್ ನಿಮ್ಮ ನಕ್ಷತ್ರಕ್ಕೆ ಬೇಕಾಗುವಂತಹ ಒಂದು ಕಲ್ಲನ್ನ ಕೊಡ್ತೀನಿ. ಆ ಕಲ್ಲನ್ನ ನೀವು ಮನೇಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನೀವು ತುಂಬಾ ಯೋಗವಂತರಾಗ್ತೀರಿ ಅಂತ ಹೇಳ್ತಾ ನೋಡಿ, ಪುಬ್ಬ ನಕ್ಷತ್ರದವರ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಕೊಡ್ತೀನಿ. ಪುಬ್ಬ ನಕ್ಷತ್ರ ಸಿಂಹ ರಾಶಿಯಲ್ಲಿ ಬರುವಂತಹ ಎರಡನೇ ನಕ್ಷತ್ರ ಆಗಿರುತ್ತೆ. ಈ ಪುಬ್ಬ ನಕ್ಷತ್ರದ ಅಧಿಪತಿ ಶುಕ್ರ. ಶುಕ್ರ ರಾಶಿಯ ಅಧಿಪತಿ ರವಿ ಆಗಿರ್ತಾರೆ, ಸೂರ್ಯ. ಪುಬ್ಬ ನಕ್ಷತ್ರ ಮಹರ್ಷಿ ಗುಣ, ನಕ್ಷತ್ರದ ಒಂದು ಗಣ ಬಂದು ಮಹರ್ಷಿ ಗಣ ಆಗಿರುತ್ತೆ. ಪುಬ್ಬ ನಕ್ಷತ್ರದ ಅಧಿದೇವತೆ ಭಗ. ನೋಡಿ, ಪುಬ್ಬ ನಕ್ಷತ್ರದವ್ರಿಗೆ ಈ ಶುಕ್ರ ದಶೆ, ಯಾಕಂದ್ರೆ ಪುಬ್ಬ ನಕ್ಷತ್ರದ ಅಧಿದೇವತೆ ಶುಕ್ರನೇ ಆಗಿರೋದ್ರಿಂದ ಈ ಶುಕ್ರ ದಶೆನೇ ಇಂಪಾರ್ಟೆಂಟ್ ಆಗಿರುತ್ತೆ. ಆ ಶುಕ್ರ ದಶೆ 20 ವರ್ಷ ಬರುತ್ತೆ. ಯಾರಾದ್ರೂ ನಿಮ್ಮ ಒಂದು ಟೈಮ್, ಬ್ಯಾಡ್ ಟೈಮು ಎಲ್ಲೆಲ್ಲಿಗೆ ನಿಮ್ಮ ದಶೆಗಳನ್ನ ನೋಡ್ತಾ ಬರ್ತೀರಿ, ಈ ಶುಕ್ರ ದಶೆ 20 ವರ್ಷದಲ್ಲಿ ನೀವು 100 ವರ್ಷ ಮುಂದಕ್ಕೆ ಹೋಗ್ಬೋದು. ಅಂದ್ರೆ ಅಷ್ಟು ಒಂದು ಯೋಗವನ್ನ ಕೂಡ ಈ ಶುಕ್ರ ದಶೆಯಲ್ಲಿ ಪಡ್ಕೊಳ್ಬೋದು. ಅದ್ರಲ್ಲೂ ಪುಬ್ಬ ನಕ್ಷತ್ರದವರು, ಪೂರ್ವ ಫಾಲ್ಗುಣಿ ನಕ್ಷತ್ರದವ್ರಿಗೆ ಈ ಯೋಗ ಅವರ ಒಂದು ಶುಕ್ರ ದಶೆಯಲ್ಲಿ ದುಪ್ಪಟ್ಟಾಗ್ತಾ ಹೋಗುತ್ತೆ. ಈ ಯೋಗಕ್ಕೆ ಬೇಕಾಗುವಂತಹ ಕೆಲವೊಂದು ಟಿಪ್ಸ್ ಗಳನ್ನ ನೀವು ಮಾಡ್ತಾ ಹೋದಲ್ಲಿ, ಮತ್ತೆ ಅದಕ್ಕೆ ಪರಿಹಾರ ಅಂತ ಬಂದಾಗ ಆ ಒಂದು ನಕ್ಷತ್ರದ ಒಂದು ಕಲ್ಲನ್ನ ನಿಮ್ಮ ಮನೇಲಿ ಇಟ್ಕೊಂಡಲ್ಲಿ ನಿಮ್ಮ ಯೋಗ ದುಪ್ಪಟ್ಟಾಗ್ತಾ ಹೋಗುತ್ತೆ. ನೀವೇನ್ ಮಾಡ್ಬೇಕು ಅಂತಿದ್ದೀರೋ, ನೀವೇನ್ ಸಾಧಿಸ್ಬೇಕು ಅಂತಿದ್ದೀರೋ ಅದು ಅತಿ ಬೇಗ ನಿಮ್ ಕೈ ಸೇರುತ್ತೆ. ನಿಮ್ಮ ಕನಸೆಲ್ಲ ನನಸಾಗುತ್ತೆ. ನೋಡಿ, ಈ ನಕ್ಷತ್ರದ ಎಲ್ಲಾ ಪಾದಗಳಿಗೆ ಒಂದೊಂದು ಅಕ್ಷರ ಬರುತ್ತೆ. ಈ ಒಂದನೇ ಪಾದ, ಪುಬ್ಬ ನಕ್ಷತ್ರದ ಒಂದನೇ ಪಾದಕ್ಕೆ ಮೋ ಅನ್ನೋ ಅಕ್ಷರ ಬರುತ್ತೆ. ಇನ್ನ ಮಿಕ್ಕ ಟಾ, ಟಿ, ಟು ಅನ್ನೋ ಮೂರು ಅಕ್ಷರ ಕೂಡ ಈ ಪುಬ್ಬ ನಕ್ಷತ್ರದವರದ್ದೇ ಆಗಿರುತ್ತೆ. ಶುಕ್ರ ಮೀನ ರಾಶಿಯಲ್ಲಿ ಉಚ್ಚ ಸ್ಥಾನ, ಹಾಗೆ ಕನ್ಯಾ ರಾಶಿಯಲ್ಲಿ ನೀಚ ಸ್ಥಾನವನ್ನ ಪಡೆದಿರ್ತಾನೆ. ಈ ಪುಬ್ಬ ನಕ್ಷತ್ರದವ್ರು ಹೇಗಪ್ಪ ಅಂತಂದ್ರೆ ತುಂಬಾ ಸ್ವತಂತ್ರ ಮನೋಭಾವದವರಾಗಿರ್ತಾರೆ. ಅಂದ್ರೆ ಇವ್ರಿಗೆ ಇವ್ರ ಲೈಫಲ್ಲಿ ಎಲ್ಲೂ ಯಾರು ಹರ್ಟ್ ಮಾಡಬಾರ್ದು. ಅಂದ್ರೆ ಇವ್ರಿಗೆ ಒಂಥರ ಹೇಗೆ ಅಂತಂದ್ರೆ ತುಂಬಾ ಇಂಡಿಪೆಂಡೆಂಟ್ ಆಗಿರ್ಬೇಕು ಅನ್ನೋ ಆಸೆ ತುಂಬಾ ಇರುತ್ತೆ. ಮತ್ತೆ ಯಾರ ಮೇಲೂ ಡಿಪೆಂಡ್ ಆಗಿರೋದಿಲ್ಲ, ಯಾರನ್ನು ಕೂಡ ಏನಾದ್ರೂ ಅಂದ್ರೂ ಕೂಡ ಸಹಿಸೋದಿಲ್ಲ. ಯಾಕಂದ್ರೆ ಇವ್ರು ಯಾರನ್ನಾದ್ರೂ ಬಳಸ್ಕೊಂಡಿದ್ರೆ ನೋವಾಗುತ್ತೆ, ಆದ್ರೆ ಇವ್ರು ಆ ತರದವ್ರಲ್ಲ. ಏನೇ ಇರ್ಲಿ, ಅವ್ರು ಯಾವ ಒಂದು ಲೆಕ್ಕಾಚಾರದಲ್ಲಿ ಇದ್ರು ಕೂಡ ಅವ್ರದ್ದು ಅವ್ರಿಗೆ ಆಗ್ಬೇಕು ಅನ್ನೋ, ಇವತ್ತಿಲ್ವಾ ನಾಳೆ, ನಾಳೆ ಇಲ್ವಾ ನಾಳಿದ್ದು, ಏನಾದ್ರೂ ನನ್ನ ಇಂಡಿಪೆಂಡೆಂಟ್ ಜೀವನನೇ ಜೀವನ ಅಂತ ಬದುಕುವಂತವ್ರು.
ಹಾಗೆ ಇವರ ಒಂದು ಮರ್ಯಾದೆ ಅಂತ ಬಂದಾಗ ತುಂಬಾ ಇವರ ಒಂದು ಸೆಲ್ಫ್ ರೆಸ್ಪೆಕ್ಟ್ ಏನಿರುತ್ತೆ ತುಂಬಾ ಅತಿ ಹೆಚ್ಚಾಗಿರುತ್ತೆ ಪುಬ್ಬಾ ನಕ್ಷತ್ರದವರಿಗೆ. ಹಾಗೆ ಮಾನಸಿಕ ಶಕ್ತಿ ಕೂಡ ಇವರಿಗೆ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಇವರು ಮೊದ್ಲೇ ಇವ್ರು ಯಾರ ಹತ್ರನೂ ಸಹಾಯ ತಗೊಳ್ಳೋದಿಲ್ಲ. ಅತಿಯಾಗಿ ಅಂತ ಇಕ್ಕಟ್ಟಿನ ಪರಿಸ್ಥಿತಿ ಬಂದಾಗ ಆ ಸಹಾಯ ಕೇಳೋದಕ್ಕೂ ಕೂಡ ತುಂಬಾ ಯೋಚನೆ ಮಾಡಿ ಟೈಮ್ ತಗೊಳ್ಳೋ ಅಂತ ಒಂದು ನಕ್ಷತ್ರ ಪುಬ್ಬ ನಕ್ಷತ್ರದವರೇ ಆಗಿರ್ತಾರೆ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ ಈ ಪುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿ ಈ ಪುಬ್ಬ ನಕ್ಷತ್ರದವ್ರಿಗೆ ತಂದೆ ಪ್ರೀತಿ ತುಂಬಾ ಕಮ್ಮಿ ಇರುತ್ತೆ ಅಂತ ಹೇಳ್ಬೋದು. ತಂದೆ ಪ್ರೀತಿ ಅಂದ್ರೆ ಇವಾಗ ಹೇಗಿರುತ್ತೆ ಅಂದ್ರೆ ಈ ನಕ್ಷತ್ರದವರು ಅತಿ ಹೆಚ್ಚು ತಂದೆಯಿಂದ ದೂರ ಇರ್ತಾರೆ. ಇಲ್ಲ ಇವರು ಚಿಕ್ಕ ವಯಸ್ಸಿಗೆ ತಂದೆಯನ್ನು ಕಳ್ಕೊಳ್ಬೋದು, ಅಥವಾ ಈ ಯುಗದಲ್ಲೆಲ್ಲ ಡೈವೋರ್ಸ್ ಅಂತ ಹೇಳ್ತಾರೆ. ಆ ಡೈವೋರ್ಸ್ ಆದಾಗ ತಂದೆ ಬಿಟ್ಟು ಮಗ ಎಲ್ಲೋ, ಮಗು ಮಕ್ಳು ಎಲ್ಲೋ ಬೆಳೆಯೋದು, ಅಥವಾ ಹಾಸ್ಟೆಲ್ ಜೀವನನೇ ನೋಡ್ಕೊಂಡು ದೊಡ್ಡವರಾಗೋದು, ಈ ತರ ಅಂದ್ರೆ ತಂದೆಯ ಒಂದು ಅಟ್ಯಾಚ್ಮೆಂಟ್ ತುಂಬಾ ಕಮ್ಮಿ ಇರುತ್ತೆ. ಅದ್ರಲ್ಲೂ ಅವ್ರನ್ನ ಬಿಟ್ಟು ಬದುಕುವಂತ ಒಂದು ಕೆಪಾಸಿಟಿ ಈ ಪುಬ್ಬ ನಕ್ಷತ್ರದವ್ರಿಗೆ ಆಗಿರುತ್ತೆ. ಹಾಗಾಗಿ ತಂದೆಯ ಒಂದು ಪ್ರೀತಿಯನ್ನ ತುಂಬಾ ಬೇಗ ಕಳ್ಕೊಳ್ತಾರೆ ಅಂತ ಹೇಳ್ಬೋದು. ಮತ್ತೆ ಇವ್ರು ನೋಡಿ ಕಲೆಗಳಲ್ಲಿ ತುಂಬಾ ಜ್ಞಾನ, ಹಾಗೆ ತುಂಬಾ ಮಿತ ಭಾಷಿಯಾಗಿರ್ತಾರೆ, ಅತಿಯಾಗಿ ಮಾತಾಡಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತಾಡಿಸ್ತಾರೆ, ಕೇಳಿದ್ದಷ್ಟಕ್ಕೆ ಮಾತ್ರ ಉತ್ತರ ಕೊಡ್ತಾರೆ. ಹಾಗಾಗಿ ಇವರ ಒಂದು ಮಾತು ಹೇಗಿರುತ್ತೆ ಅಂದ್ರೆ ಅವಶ್ಯಕತೆಗೆ ಅಷ್ಟೇ ಮಾತಿರುತ್ತೆ, ಅವಶ್ಯಕತೆ ಮೀರಿ ಮಾತಾಡೋದು ಇವರ ಸೆಕ್ಟರ್ ಅಲ್ಲೇ ಇರಲ್ಲ, ಅಂದ್ರೆ ಇವ್ರು ಅಂದ್ಕೊಂಡೇ ಇರಲ್ಲ. ಮತ್ತೆ ಯಶಸ್ಸು ಅನ್ನೋದು ಇವ್ರು ಯಾವಾಗ್ಲೂ ಯಶಸ್ಸಿನ ಕಡೆನೆ ಗಮನ, ಏನಾಗುತ್ತೆ, ಯಾವ ರೀತಿ ನಾನ್ ಬೆಳಿಬೇಕು ಇಂಡಿಪೆಂಡೆಂಟ್ ಆಗಿ, ನಾನು ಹೇಳ್ದೆ ಅಲ್ವಾ, ಇಂಡಿಪೆಂಡೆಂಟ್ ಆಗಿ ಬೆಳೆದ್ರು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ತುಂಬಾ ಕಷ್ಟ ಜೀವಿ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ತಂದೆಯ ಆಸರೆ ಇಲ್ಲದೆ ಬೆಳೆಯುವಂತ ನಕ್ಷತ್ರನೇ ಪುಬ್ಬ ನಕ್ಷತ್ರ ಆಗಿರುತ್ತೆ. ಹಾಗೆ ಇವ್ರು ಅದಕ್ಕೋಸ್ಕರ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಮಕ್ಕಳಲ್ಲಿ ಅವರ ಹೆಂಡತಿ ಮಕ್ಕಳನ್ನ ತುಂಬಾ ಪ್ರೀತಿ ಮಾಡ್ತಾರೆ, ತುಂಬಾ ಅತಿ ಹೆಚ್ಚಾಗಿ ಅವರ ಒಂದು ಸಂಸಾರ ಜೀವನವನ್ನ ನಿಭಾಯಿಸ್ತಿರ್ತಾರೆ. ಅವ್ರಿಗೆ ಇಷ್ಟೇ ಬರ್ಲಿ ಇಷ್ಟೇ ಬರ್ಲಿ ಹೇಗಿದ್ರು ಹೆಂಡತಿ ಮಕ್ಕಳನ್ನ ಮಾತ್ರ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿರ್ತಾರೆ. ಮತ್ತೆ ತಾಯಿಯನ್ನು ಕೂಡ ಆ ರೀತಿ ಪ್ರೀತಿಸ್ತಾ ಇರ್ತಾರೆ. ತಾಯಿ ಅಂದ್ರೆ ತುಂಬಾ ಒಲವು ಜಾಸ್ತಿ ಆಗಿರುತ್ತೆ. ಸಂಸಾರಕ್ಕೆ ಅವರ ಒಂದು ಕುಟುಂಬಕ್ಕೆ ಸಂಸಾರಕ್ಕೆ ಏನ್ ಬೇಕಾದ್ರೂ ತ್ಯಾಗ ಮಾಡುವಂತ ಒಂದು ಮನೋಜೀವಿ ಈ ಪುಬ್ಬ ನಕ್ಷತ್ರದವ್ರದ್ದಾಗಿರುತ್ತೆ. ಇವರು ಆರೋಗ್ಯ ಅಂತ ಬಂದಾಗ ಇವರು ಫಸ್ಟ್ ಇವರ ಹಲ್ಲುಗಳ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಲ್ಲನ್ನ ಇವರು ಸ್ವಲ್ಪ ಸದೃಢವಾಗಿ ಇಟ್ಕೊಳ್ಬೇಕಾಗುತ್ತೆ. ಈ ಪುಬ್ಬ ನಕ್ಷತ್ರದವ್ರಿಗೆ ಸ್ವಲ್ಪ ಏಜ್ ಲಿಮಿಟ್ಸ್ ಆದ್ಮೇಲೆ, ಚಿಕ್ಕ ವಯಸ್ಸಲ್ಲೇ ಯಾರ್ಯಾರು ಪುಬ್ಬ ನಕ್ಷತ್ರದವ್ರು ಇರ್ತೀರಾ, ಚಿಕ್ಕ ವಯಸ್ಸಲ್ಲೇ ಅವ್ರಿಗೆ ಹಲ್ಲಿನ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರುತ್ತೆ. ನೋಡ್ಕೊಳ್ಳಿ, ಬೇಕಂದ್ರೆ ನಿಮ್ ಮನೇಲಿ ನಿಮ್ಮ ನಕ್ಷತ್ರದವ್ರನ್ನ ನೋಡ್ಕೊಳ್ಳಿ, ಹಲ್ಲು ಡೊಂಕ ಇರೋದು, ಅವಾಗೆ ಅವ್ರ ಹಲ್ಲು ಟ್ರೀಟ್ಮೆಂಟ್ ತಗೊಳ್ಳೋದು ಅಥವಾ ಅದಕ್ಕೆ ಕ್ಲಿಪ್ ಹಾಕ್ಸೋದು, ಉದ್ದ ಇರೋದು, ಈ ತರ ಪ್ರಾಬ್ಲಮ್ನ ಚಿಕ್ಕ ಮಕ್ಕಳಲ್ಲೇ ಇವರು ಫೇಸ್ ಮಾಡ್ಬೇಕಾಗತ್ತೆ.
ದೊಡ್ಡವರಾದ್ಮೇಲೆ ಇದು ಅತಿ ಅತಿ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ಈ ಅಸ್ತಮ ಅನ್ನೋ ಕಾಯಿಲೆ ಪುಬ್ಬ ನಕ್ಷತ್ರದವ್ರಿಗೆ ಬೇಗ ಕಾಡುತ್ತೆ. ಉಸಿರಾಟದ ತೊಂದರೆ ಕೂಡ ಇವ್ರಿಗೆ ಅತಿಯಾಗಿ ಕಾಡುವಂತ ಒಂದು ಕಾಯಿಲೆ ಆಗಿರುತ್ತೆ. ಇದು ಕೂಡ ಸ್ವಲ್ಪ ಮಿಡಲ್ ಏಜ್ ಅಲ್ಲೇ ಇದು ಕಾಣಿಸ್ಕೊಳ್ಬಹುದು. ಹಾಗೆ ಸದಾ ಕಾಡೋ ಕಾಯಿಲೆ ಅಂತ ಅಂದ್ರೆ ಇವ್ರಿಗೆ ಬೇಗ ಈ ಹಾರ್ಟ್ ಸಂಬಂಧಪಟ್ಟಿರೋ ಕಾಯಿಲೆ ಕೂಡ ಬೇಗ ಬರುತ್ತೆ. ಸಣ್ಣ ವಯಸ್ಸಲ್ಲೇ ಆಗಿರ್ಬೋದು ಅಥವಾ ದೊಡ್ಡವರಾದ್ಮೇಲೆ ಆಗಿರ್ಬೋದು. ಹಾರ್ಟ್ ಅಂದ್ರೆ ಹೃದಯ ಸಂಬಂಧದ ಒಂದು ಕಾಯಿಲೆ ಅತಿ ಹೆಚ್ಚು ಇವರನ್ನ ಕಾಡುತ್ತೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಒಂದು ಎಲ್ಲಾ ಒಂದು ಯೋಗಕ್ಕೆ, ನಿಮ್ಮ ಯೋಗಕ್ಕೆ, ನಿಮ್ಮ ಹೆಲ್ತ್ಗೆ ಎಲ್ಲದಕ್ಕೂ ಶುಕ್ರ ಅಂದ್ರೇನೆ ಯೋಗ. ಪುಬ್ಬ ನಕ್ಷತ್ರದವರು ಒಂಥರ ಅದೃಷ್ಟ ಮಾಡಿದೀರಾ ಅಂತ ಹೇಳ್ಬೋದು. ಯಾಕಂದ್ರೆ ನಿಮ್ಮ ದೇವತೆ, ಅಧಿದೇವತೆ, ನಕ್ಷತ್ರ ದೇವತೆ ಕೂಡ ಶುಕ್ರನೇ ಆಗಿರೋದ್ರಿಂದ ದುಡ್ಡು, ನಿಮ್ಮ ಒಂದು ದುಡ್ಡು ಏನಿದೆ, ನಿಮ್ಮ ಯೋಗ ಏನಿದೆ, ನಿಮ್ಮ ಅದೃಷ್ಟ ಏನಿದೆ, ಎಲ್ಲವೂ ಕೂಡ ಇಲ್ಲೇ ಅಡಗಿರುತ್ತೆ. ಹಾಗಾಗಿ ಆ ಶುಕ್ರನ ಒಂದು ಕಲ್ಲನ್ನ ಈ ಪುಬ್ಬ ನಕ್ಷತ್ರದವರು ನಿಮ್ ಮನೇಲಿ ಇಟ್ಕೊಳ್ಳಿ, ಅದರ ಒಂದು ಬ್ರೇಸ್ಲೆಟ್ ನ ಕೈಗೆ ಹಾಕೊಳ್ಳಿ, ಖಂಡಿತವಾಗ್ಲೂ ತುಂಬಾ ಯೋಗವನ್ನ ನೋಡ್ತೀರಿ. ಕೆಲವೊಂದು ನಕ್ಷತ್ರಗಳಿಗೆ ನಾವು ಪರ್ಟಿಕ್ಯುಲರ್ ಆಗಿ ಇದೇ ನಕ್ಷತ್ರಕ್ಕೆ ಇದನ್ನೇ ಹಾಕೊಳ್ಳಿ ಅಂತ ಹೇಳ್ತಾ ಇದೀವಿ. ಅದನ್ನ ಹಾಕೊಂಡಾಗ ಹಾಕೊಂಡ್ ನೋಡಿ ನೀವು, ತಿರ್ಗಾ ನೀವ್ ಏನ್ ನಿಮ್ ಕನ್ಸ್ ಏನಿದೆ ಅದೆಲ್ಲ ನಿಜ ರೂಪದಲ್ಲಿ ನೋಡ್ತಾ ಇರ್ತೀರಾ. ನಿಮ್ಮ ಒಂದು ಎಷ್ಟೋ ವರ್ಷದ ಕನಸು ನನಸಾಗ್ತಾ ಹೋಗುತ್ತೆ. ನಿಮ್ಮ ಯೋಗ, ನಿಮ್ಮ ಅದೃಷ್ಟ, ನೀವೇನ್ ಅನ್ಕೊಳ್ತೀರಾ ಅದೆಲ್ಲವೂ ಕೂಡ ನೆರವೇರ್ತಾ ಹೋಗುತ್ತೆ. ನಿಮ್ಮ ಶ್ರಮಕ್ಕೆ ಫಲ ಸಿಕ್ಕೇ ಸಿಕ್ಕತ್ತೆ ಅಂತ ಹೇಳ್ತೀನಿ. ಹಾಗೆ ಕೆಲವೊಂದು ನಕ್ಷತ್ರಗಳು ನಿಮ್ಗೆ ತುಂಬಾ ಅಂದ್ರೆ ಆಗದೆ ಇರುವಂತ ನಕ್ಷತ್ರಗಳು ಯಾವ ಫಲಗಳನ್ನ ಕೊಡ್ತವೆ ಅಂತ ಹೇಳ್ತಾ ಹೋಗ್ತೀನಿ. ನೋಡಿ, ಪುಬ್ಬ ನಕ್ಷತ್ರಕ್ಕೆ ಕೃತಿಕಾ ಉತ್ತರ ಉತ್ತರಾಷಾಢ ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ, ಅದೃಷ್ಟವನ್ನ ತಂದ್ಕೊಡುತ್ತೆ. ಈ ನಕ್ಷತ್ರದ ದಿನ ನೀವು ಎಂಥ ಕೆಲಸ ಮಾಡಿದ್ರು ಕೂಡ ನಿಮ್ಗೆ ಅದ್ರಲ್ಲಿ ಲಾಭವನ್ನೇ ನೋಡ್ತೀರಾ. ಹಾಗೆ ರೋಹಿಣಿ ಹಸ್ತ ಶ್ರವಣ ಈ ಮೂರು ನಕ್ಷತ್ರ ನಿಮ್ಗೆ ತುಂಬಾ ಅಶುಭ ಫಲವನ್ನ ಕೊಡ್ತವೆ. ಈ ನಕ್ಷತ್ರಗಳ ದಿನ ಯಾವುದೇ ಒಂದು ಕೆಲಸ ಮಾಡಿದ್ರು ನೀವು ಅದರಲ್ಲಿ ಸಕ್ಸಸ್ ನ ನೋಡೋದಿಲ್ಲ. ಹಾಗಾಗಿ ಆ ನಕ್ಷತ್ರಗಳ ದಿನ ನೀವು ಯಾವುದೇ ಒಂದು ಶುಭ ಕಾರ್ಯಗಳಾಗ್ಲಿ ಶುಭ ಕೆಲಸವಾಗ್ಲಿ ಮಾಡದಿದ್ರೇನೆ ಒಳ್ಳೇದು. ಮತ್ತೆ ಮೃಗಶಿರ, ಚಿತ್ತ, ಧನಿಷ್ಠ ಈ ಮೂರು ನಕ್ಷತ್ರಗಳು ನಿಮ್ಗೆ ಕ್ಷೇಮ, ಕ್ಷೇಮ ಅಂದ್ರೆ ಸೆಕ್ಯೂರಿಟಿ ಆಗಿರ್ತವೆ. ನೀವೆಲ್ಲಿದ್ರು ನಿಮ್ಗೆ ಕ್ಷೇಮವಾಗಿ, ನೀವೆಲ್ಲೋ ಹೋಗ್ತಿರ್ತೀರಾ, ಏನೋ ಆಕ್ಸಿಡೆಂಟ್ ಆಗೋಯ್ತಿಲ್ಲ, ಏನೋ ಬಿದ್ರಿ ಆದ್ರೆ ನೀವು ತುಂಬಾ ಸೂಪರ್ ಆಗಿ ಕ್ಷೇಮವಾಗಿರ್ತೀರಿ ಅಂತ ಹೇಳ್ತೀನಿ. ಹಾಗೆ ಆರಿದ್ರ, ಸ್ವಾತಿ, ಶತಭಿಷ ಈ ನಕ್ಷತ್ರ ನಿಮ್ಗೆ ತುಂಬಾ ಅತಿಯಾದ ಒಂದು ಅಶುಭ ಫಲಗಳನ್ನ ಕೊಡ್ತವೆ. ಮತ್ತೆ ಪುನರ್ವಸು, ವಿಶಾಖ, ಪೂರ್ವ ಭದ್ರ ಈ ನಕ್ಷತ್ರ ನಿಮ್ಗೆ ತುಂಬಾ ಬೇಡದೆ ಇರುವಂತ ಒಂದು ಫಲಗಳನ್ನ ಜಾಸ್ತಿ ಕೊಡ್ತಾ ಹೋಗುತ್ತೆ. ಪುನರ್ವಸು, ವಿಶಾಖ, ಪೂರ್ವ ಭದ್ರ ನಿಮ್ಗೆ ಲಾಭವನ್ನ ತಂದುಕೊಡುತ್ತೆ. ಹಾಗೆ ಪುಷ್ಯ, ಅನುರಾಧ, ಉತ್ತರ ಭದ್ರ ಈ ಮೂರು ನಕ್ಷತ್ರ ಕೂಡ ನಿಮ್ಗೆ ಅಶುಭ ಫಲವನ್ನೇ ಕೊಡ್ತವೆ. ಜ್ಯೇಷ್ಠ, ಆಶ್ಲೇಷ, ರೇವತಿ ಈ ನಕ್ಷತ್ರಗಳು ತುಂಬಾ ಶುಭ ಫಲವನ್ನ ಕೊಡ್ತವೆ. ಹಾಗೆ ಅಶ್ವಿನಿ, ಮಕ, ಮೂಲ ಈ ನಕ್ಷತ್ರಗಳು ನಿಮ್ಗೆ ಅತಿಯಾದ ಸುಖ, ಅತಿಯಾದ ಸುಖ ಜೀವನ, ಹಾಗೆ ಒಳ್ಳೆ ಒಂದು ಮಿತ್ರವರ್ಗ ಇವೆಲ್ಲವನ್ನು ಕೂಡ ಈ ಅಶ್ವಿನಿ, ಮಕ, ಮೂಲ ನಕ್ಷತ್ರದವರು ನಿಮ್ಗೆ ಸಿಗ್ತಾರೆ, ನಿಮ್ಗೆ ಈ ಫಲಗಳನ್ನ ಕೊಡ್ತವೆ ಈ ನಕ್ಷತ್ರಗಳು. ಹಾಗಾಗಿ ನೋಡಿ, ಈ ಇಷ್ಟು ಹೊತ್ತು ನಾನು ನಿಮ್ಗೆ ಯಾವ ನಕ್ಷತ್ರದಿಂದ ಯಾವ ಫಲವನ್ನ ನೀವು ನೋಡ್ತೀರಿ ಅಂತ ಹೇಳ್ತಾ ಬಂದೆ. ಹಾಗೆ ಈ ಶುಕ್ರನಿಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನ್ ಅನ್ನ ನೀವು ನಿಮ್ಮ ಮನೇಲಿ ಪುಬ್ಬಾ ನಕ್ಷತ್ರದವರು ನಿಮ್ಮ ಪಾಕೆಟ್ ಅಲ್ಲಿ, ನಿಮ್ಮ ಟ್ರೆಸರ್ ಅಲ್ಲಿ, ಅಥವಾ ನಿಮ್ಮ ಮನೇಲಿ ಯಾವ್ದೋ ಒಂದ್ ಮೂಲೆಯಲ್ಲಿ ತಗೊಂಡೋಗಿ ಬಿಸಾಕಿ, ನೀವು ನಿಮ್ಗೆ ಇಟ್ಕೊಳಕ್ಕಾಗಿಲ್ವಾ ತಗೊಂಡೋಗಿ ಅಲ್ಲಿ ಇಡಿ. ನಿಮ್ಮ ಯೋಗ ನೋಡಿ ಸಖತ್ತಾಗಿ ಬ್ರಿಲಿಯಂಟ್ ಆಗಿ ನೀವೇನೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ನಿಮ್ಗೆ ಪ್ರೋಗ್ರೆಸ್ ಬರುವಂತ ಕೆಲ್ಸನೇ ನಿಮ್ದಾಗಿರುತ್ತೆ. ನೀವು ಕಳಪೆ ಕೆಲಸ ಮಾಡಿದ್ರು ಕೂಡ ಅದ್ರಿಂದ ನಿಮ್ಮ ಒಂದು ಪ್ರೋಗ್ರೆಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಆದಷ್ಟು ನೀವು ಈ ಶುಕ್ರನ ಒಂದು ಸ್ಟೋನ್ ಇರ್ಬೋದು, ಶುಕ್ರನ ಒಂದು ಬ್ರೇಸ್ಲೆಟ್ ಇರ್ಬೋದು, ಪುಬ್ಬ ನಕ್ಷತ್ರದವರು ಖಂಡಿತವಾಗ್ಲೂ ಇದನ್ನ ಯೂಸ್ ಮಾಡಿದಾಗ ಅತಿಯಾದ ಯೋಗವನ್ನು ನೋಡ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.